ಮಾನ್ಯ ಕಾಂಗ್ರೆಸ್ನ ನೇತಾರಾಗಿರುವಂತ ಮಾನ್ಯ ಉದಯ ಕುಮಾರ್ ಶೆಟ್ಟಿ ಅವರು ರಾಜ್ಯ ಹೈಕೋರ್ಟ್ಗೆ ಪಿ ಎಲ್ ಅರ್ಜಿಯನ್ನ ಸಲ್ಲಿಸಿದ್ದಾರೆ ಏನಂತಂದ್ರೆ ಪರಶುರಾಮನ ಕಾಮಗಾರಿಯನ್ನ ಆದಷ್ಟು ಬೇಗ ಪ್ರಾರಂಭ ಮಾಡಬೇಕು ಕೋರ್ಟ್ ನಿರ್ದೇಶನ ನೀಡಬೇಕು ಅನ್ನುವಂತ ಒಂದು ಮನವಿಯನ್ನ ಅವ್ರು ಮಾಡಿದ್ದಾರೆ ಆ ಮಾನ್ಯ ಉದಯ ಕುಮಾರ್ ಶೆಟ್ಟಿ ಅವರು ಇದಕ್ಕಿಂತ ಎರಡು ವರ್ಷಗಳ ಹಿಂದೆ ಇದೇ ಪರಶುರಾಮ ಮೂರ್ತಿಯನ್ನ ನಕಲಿ ನಕಲಿ ಅನ್ನುವಂತ ದೃಷ್ಟಿಯಿಂದ ಎಲ್ಲಾ ಕಡೆ ಅದನ್ನ ಪ್ರಚಾರ ಹೇಳಿ ಪ್ರಚಾರ ಗಿಟ್ಟಿಸಿಕೊಂಡವರು ನಾನು ಹೇಳ್ತಾ ಇರುವಂತದ್ದು ಇವತ್ತು ಪರಶುರಾಮನ ಮೂರ್ತಿ ನಕಲಿ ಅಲ್ಲ ಇವತ್ತಿನ ಕಾರ್ಕಳದಲ್ಲಿ ಏನು ರಾರಾಜಿಸ್ತಾ ಇದೆ ಕಾಂಗ್ರೆಸ್ ಇದು ನಕಲಿ ಅಂತೇಳಿ ಯಾಕಂತಂದ್ರೆ ಇದೇ ನಕಲಿ ಆ ಪರಶುರಾಮನ ಮೂರ್ತಿಗೆ ಹೋಗುವಲ್ಲಿ ಮಣ್ಣು ಹಾಕಿದಂಥವ್ರು ಇದು ನಡಿಬಾರ್ದು ಪ್ರವಾಸೋದ್ಯಮಕ್ಕೆ ತೆರೀಬಾರ್ದು ಅನ್ನುವಂಥ ದೃಷ್ಟಿಯಿಂದ ಮಣ್ಣು ಹಾಕಿದವರು ಇದೇ ನಕಲಿ ಕಾಂಗ್ರೆಸ್ಸಿಗರು ಆ ಬಡ ಶಿಲ್ಪಿಯನ್ನ ಕೇಸ್ ಹಾಕಿಸಿ ಇವರು ಒಂದು ಒಳ್ಳೆ ಫೈರ್ ಹಾಕಿ ಇಸ್ತ್ರಿ ಹಾಕಿ ಪೊಲೀಸ್ನವರೊಟ್ಟಿಗೆ ಹೋಗಿ ಬೆಟಾಲಿಯನ್ ಕರ್ಕೊಂಡು ಹೋಗಿ ಅಲ್ಲಿ ಬಡ ಶಿಲ್ಪಿಯನ್ನ ಹದಿನೈದು ದಿವಸಗಳ ಕಾಲ ಜೈಲಲ್ಲಿ ಇಟ್ಟಂತವರು ಆ ನಂತರದ ದಿನಗಳಲ್ಲಿ ಇದೇ ಕಾಂಗ್ರೆಸ್ ಅದನ್ನ ತಂದು ಪೊಲೀಸ್ ಸ್ಟೇಷನ್ ಇಡೀ ಪರಶುರಾಮನ ಮೂರ್ತಿಯನ್ನು ತಂದು ಪೊಲೀಸ್ ಸ್ಟೇಷನ್ ಅಲ್ಲಿ ಇಟ್ಟು ಇಟ್ಟಂತವರು ಇವರಿಗೆ ಅಭಿವೃದ್ಧಿ ಬಗ್ಗೆ ಕಾಳಜಿ ಇಲ್ಲ ಇವರಿಗೆ ಪರಶುರಾಮ ಕೇವಲ ರಾಜಕೀಯ ವಸ್ತು ಆಗಿಬಿಟ್ಟಿದೆ ಇದೇ ಇವತ್ತು ಕಾಂಗ್ರೆಸ್ನ ಮಾನ್ಯ ಉದಯ ಕುಮಾರ್ ಶೆಟ್ಟಿ ಅವರು ಇವತ್ತು ಕಾರ್ಯಕ್ರಮದ ಜನತೆಗೆ ಇವತ್ತು ಏನಂತಂದ್ರೆ ನಿಮ್ಗೆ ಇವತ್ತು ಎಷ್ಟು ನಾಲಿಗೆ ನಿಮ್ಗೆ ಇವತ್ತು ಎಷ್ಟು ಮುಖ ಒಂದ್ ಕಡೆ ಆಗದ ಹಾಗೆ ಪ್ರತಿಭಟನೆ ಮಾಡ್ತೀರಿ ಒಂದ್ ಕಡೆ ಇದನ್ನ ಹೈಕೋರ್ಟ್ಗೆ ನಿರ್ದೇಶನ ನೀಡಬೇಕು ಪ್ರಾರಂಭ ಮಾಡಿಸ್ಬೇಕು ಅನ್ನುವಂತ ಒಂದು ಆ ಅರ್ಜಿಯನ್ನ ಹಾಕ್ತಿರಿ ಇವತ್ತು ನಿಮ್ಗೆ ಕಾರ್ಕಳದ ಜನತೆ ನಿಮ್ಗ ಮುಖಕ್ಕೆ ಇವತ್ತು ಉಗಿತಾ ಇದ್ದಾರೆ ಇಷ್ಟು ಒಳ್ಳೆಯ ಆ ಪ್ರವಾಸೋದ್ಯಮವನ್ನ ನೀವು ಇವತ್ತು ಮಣ್ಣು ಪಾಲು ಮಾಡಿದ್ದೀರಿ ಇಷ್ಟು ಒಳ್ಳೆಯ ಕಾರ್ಕಳದ ಬಗ್ಗೆ ಹೆಸರಿರುವಂತಹ ಕಾರ್ಕಳವನ್ನ ರಾಜ್ಯ ಮಟ್ಟದಲ್ಲಿ ಇವತ್ತು ಕಾರ್ಕಳದ ಹೆಸರನ್ನ ನೀವು ಹಾಳು ಮಾಡಿದ್ದೀರಿ ಆ ನೀವು ಹೇಳಿದ್ರೆ ಹೇಳ್ತೀರಿ ಏನಂತಂದ್ರೆ ಏನಾದ್ರೂ ನಂಗೆ ಟೀಕೆ ಮಾಡುವವರಿದ್ರೆ ನನ್ನ ಎದುರುಗಡೆನೆ ಟೀಕೆ ಮಾಡಿ ನನ್ನ ಎದುರುಗಡೆನೆ ಬೈಬೇಕು ನೀವು ಅಂತ ಮಾತನ್ನ ಹೇಳ್ತೀರಿ ನಾನ್ ಹೇಳ್ತಾ ಇರುವಂತದ್ದು ಎಲ್ಲ ಒಂದು ಕಡೆ ನಿಮ್ಗೆ ಟೀಕೆ ಕಮೆಂಟ್ ಗಳನ್ನ ಹಾಕಿದ ತಕ್ಷಣ ನಮ್ಮ ಹುಡುಗರ ಬಗ್ಗೆ ನೀವು ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟು ಎಫ್ ಆರ್ ಮಾಡಿಸ್ತೀರಿ ಜಾತಿ ಜಾತಿ ಅಂತ ಹೇಳಿದ್ರಿ ನಿಮ್ಮ ಜಾತಿಯದ್ದೇ ಹುಡುಗರನ್ನ ಬೆಳೆಯುವಂತ ಹುಡುಗರಿಗೆ ನೀವು ಅನೇಕ ವ್ಯವಹಾರಕ್ಕೆ ತೊಂದರೆಯನ್ನು ಕೊಟ್ರಿ ಒಂದು ಹತ್ತಿಪ್ಪತ್ತು ನಿಮ್ದೇ ಜಾತಿ ಹುಡುಗರಿಗೆ ನೀವು ತೊಂದರೆಯನ್ನು ಕೊಟ್ರಿ ನಿಮ್ಮ ಉದ್ದೇಶ ಏನು ಕಾರ್ಕಳದಲ್ಲಿ ಪ್ರವಾಸೋದ್ಯಮ ಬೇಕಾ ಬೇಡವಾ ನೀವು ಮೊದಲಾಗಿ ನೀವು ಇವತ್ತು ಸ್ಪಷ್ಟಪಡ್ಬೇಕು ಏನಂತಂದ್ರೆ ಕಾರ್ಕಳದಲ್ಲಿ ಪ್ರವಾಸೋದ್ಯಮಕ್ಕೆ ನಿಮ್ಗೆ ಆಸಕ್ತಿ ಇದೆಯಾ ಇಷ್ಟರವರೆಗೆ ಸರ್ಕಾರ ಬಂದು ಒಂದು ಬಿಳಿಗಾಲು ತರಲಿಕ್ಕೆ ಆಗದೆ ಇರುವಂತಹ ಒಂದು ನೀವು ನೇತಾರ ಇವತ್ತು ಕಾಂಗ್ರೆಸ್ನ ನಕಲಿ ಕಾಂಗ್ರೆಸ್ನ ನೇತಾರ ನೀವು ಇವತ್ತು ನೀವು ಅಸಲಿ ಕಾಂಗ್ರೆಸ್ಸಿಗೂ ದ್ರೋಹ ಮಾಡ್ತಾ ಇದ್ದೀರಿ ಆ ಕಾರ್ಕಳದ ಜನತೆಗೂ ದ್ರೋಹ ಮಾಡಿದ್ರಿ ಇಡೀ ರಾಜ್ಯದ ಜನರ ಕಣ್ಣಿಗೂ ಕೂಡ ನೀವು ಮನೆ ಮಣ್ಣ ಮಣ್ಣು ಹಾಕಿದ್ರಿ ಯಾಕಂದ್ರೆ ನಿಮ್ಗೆ ಮಣ್ಣು ಹಾಕೋದಂದ್ರೆ ತುಂಬಾ ಇಷ್ಟ ನಿಮ್ಗೆ ಅಲ್ಲೂ ಮಣ್ಣು ಹಾಕೋದು ಜನರ ಕಣ್ಣಿಗೂ ಮಣ್ಣು ಹಾಕೋದು ಸುಳ್ಳು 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 ಎಷ್ಟು ಸುಳ್ಳು ಹೇಳ್ತೀರಿ ನೀವು ಯಾಕಂತಂದ್ರೆ ಆವತ್ತಿನಿಂದ ಇವತ್ತಿನವರೆಗೆ ಮೂರ್ತಿ ನಕಲಿ ಅಂತ ಹೇಳಿದ್ರಿ ಪ್ಲಾಸ್ಟಿಕ್ ಅಂತ ಹೇಳಿದಿರಿ ಆನಂತರ ಅದು ಸಿಮೆಂಟ್ ಇದ್ದು ಅಂತ ಹೇಳಿದಿರಿ ಆಮೇಲೆ ಫೈಬರ್ ಅಂತ ಹೇಳಿದ್ರಿ ಆಮೇಲೆ ಕೆಳಗಿನ ಭಾಗ ಕಂಚು ಮೇಲಿನ ಭಾಗ ಫೈಬರ್ ಅಂತ ಹೇಳಿದಿರಿ ಅದನ್ನ ಕದ್ಕೊಂಡು ಹೋದ್ ಹೋದ್ರು ಅಂತ ಹೇಳಿದಿರಿ ನಿಮ್ಮ ಸುಳ್ಳುಗಳು ಇನ್ನು ಮುಂದೆ ನೂರಕ್ಕೆ ನೂರು ಕಾರ್ಖಾನೆ ನಡೆಯೋದಿಲ್ಲ ಇವತ್ತು ಕಾರ್ಕಳ ಬಿಜೆಪಿ ಅದನ್ನ ಸಮರ್ಥವಾಗಿ ಎದುರಿಸುವಂತಹ ಶಕ್ತಿ ಕಾರ್ಕಳದ ಬಿಜೆಪಿಗಿದೆ ಕಾರ್ಕಳದ ಬಿಜೆಪಿ ಹೋರಾಟದಿಂದಲೇ ಬಂದ್ ಬಂದಿರುವಂತದ್ದು ಎರಡು ವರ್ಷಗಳ ಕಾಲ ನಿಮ್ಮ ಆಟಗಳನ್ನು ನಾವು ಇವತ್ತು ನೋಡಿದ್ದೇವೆ ಇನ್ನು ನೋಡುವಂತ ಪರಿಸ್ಥಿತಿ ಕಾರ್ಕಳ ಬಿಜೆಪಿ ಇಲ್ವೇ ಇಲ್ಲ ಇನ್ನು ಮುಂದಕ್ಕೆ ಏನಿದ್ರು ನಮ್ಮ ಆಟಸರು ಕಾರ್ಕಳ ಬಿಜೆಪಿ ಆಟಸರು ಇದನ್ನ ನೀವು ಆ ಆದಷ್ಟು ಬೇಗ ಸ್ವಾಗತ ಮಾಡಬೇಕು ಯಾಕಂತಂದ್ರೆ ಕಾರ್ಕಳದ ಜನತೆಯ ಮೊದಲಾಗಿ ನೀವು ಕ್ಷಮೆ ಕೇಳಿ ರಾಜ್ಯದ ಜನತೆಯ ಕ್ಷಮೆ ಕೇಳಿ ಇಲ್ಲ ಅಂತಂದ್ರೆ ನೀವು ರಾಜಕೀಯವಾಗಿ ನಿವೃತ್ತಿ ಅನ್ನುವಂತ ಮಾತನ್ನ ನಾನು ಇವತ್ತು ಹೇಳ್ತಾ ಇದ್ದೇನೆ ಬೈಲೂರಿನಲ್ಲಿ ಪರಶುರಾಮ ಥೀಮ್ ಪಾರ್ಕ್ ನ ಏನು ವಿವಾದ ಪ್ರಾರಂಭ ಆಯ್ತಾ ಆ ಪ್ರಾರಂಭದಿಂದ ಆ ಪರಶುರಾಮನ ಥೀಮ್ ಪಾರ್ಕ್ ಅನ್ನ ಬೈಲೂರಿಗೆ ಕನಸಾಗಿ ತಂದಂತ ಸುನಿಲ್ ಕುಮಾರ್ ಅವರು ಸರ್ಕಾರದ ಬಿಜೆಪಿ ವಾದ ಮಾಡಿದ್ದು ಇಷ್ಟೇ ಆ ವಿವಾದವನ್ನ ಆದಷ್ಟು ಬೇಗ ಬಗೆಹರಿಸಿ ಗುಣಮಟ್ಟದ ತನಿಖೆಯನ್ನ ಮಾಡಿ ಅನುದಾನವನ್ನ ಆ ಪರಶುರಾಮ ಥೀಮ್ ಪಾರ್ಕಿಗೆ ಬಿಡುಗಡೆಯನ್ನ ಮಾಡಿ ಪ್ರವಾಸೋದ್ಯಮಕ್ಕೆ ಬೈಲೂರು ಪರಶ್ರಾಮ ಬೆಟ್ಟವನ್ನ ತೆರೆದಿಡಿ ಅದೇ ರೀತಿ ಯಾರೆಲ್ಲ ಅಪಪ್ರಚಾರ ಮಾಡ್ತಾರೆ ಅಪಪ್ರಚಾರ ಮಾಡಿದ ಅವರಿಗೆ ಶಿಕ್ಷೆಯನ್ನು ಕೊಡಿಯಂತ ವಾದವನ್ನ ಪ್ರಾರಂಭದ ದಿನಗಳಿಂದ ಬಿಜೆಪಿ ಶಾಸಕರಾದ ಸುನೀಲ್ ಕುಮಾರ್ ಅವರು ಹೇಳ್ತಾ ಬಂದಿದ್ದಾರೆ ಅದರ ಪರವಾಗಿ ನಾವು ವಿವಿಧ ಹೋರಾಟವನ್ನು ಮಾಡ್ತಾ ಬಂದಿದ್ದೇವೆ ಆದ್ರೆ ಇವತ್ತು ಕಾರ್ಕಳದಲ್ಲಿ ಕಾಂಗ್ರೆಸ್ ದ್ವಂದ್ವ ನೀತಿಯನ್ನ ಅನುಸರಿಸ್ತಾ ಇದೆ ಆ ಮಹಾವೀರ್ ಹೇಳಿದ ಹಾಗೆ ಇವತ್ತು ಕಾಂಗ್ರೆಸ್ನ ಉದಯಕುಮಾರ್ ಶೆಟ್ಟಿ ಅವರು ಮುನಿಯಾಲು ಉದಯಕುಮಾರ್ ಶೆಟ್ಟಿ ಅವರು ಪಿ ಎಲ್ ಅನ್ನು ಹಾಕುವ ಮುಖಾಂತರವಾಗಿ ಪರಶುರಾಮ ಥೀಮ್ ಪಾರ್ಕ್ ನಲ್ಲಿ ಪರಶುರಾಮನ ಪ್ರತಿಮೆಯನ್ನು ನಿರ್ಮಾಣ ಮಾಡ್ಬೇಕಂತ ಹೇಳ್ತಾರೆ ಇದೇ ಕಾಂಗ್ರೆಸ್ ಎರಡು ವರ್ಷದ ಹಿಂದೆ ಪರಶುರಾಮ ಬೆಟ್ಟದಲ್ಲಿ ಅವ್ಯಾರ ನಡೆದಿದೆ ಅಂತ ಹೇಳುವ ಮುಖಾಂತರವಾಗಿ ಆ ಕಾಂಗ್ರೆಸ್ನ ಜಿಲ್ಲಾ ಮುಖಂಡ ಕೃಷ್ಣ ಶೆಟ್ಟಿ ಅವರು ಪರಶುರಾಮ ಥೀಮ್ ಪಾರ್ಕ್ ನ ಮೇಲೆ ಕೇಸನ್ನು ಹಾಕ್ತಾರೆ ಕಾರ್ಕಳದ ಕಾಂಗ್ರೆಸ್ ಇದನ್ನು ಸೀರೋ ತನಿಖೆ ಮಾಡ್ಬೇಕಂತ ಹೇಳಿ ಆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ನೇತೃತ್ವದಲ್ಲಿ ಬೆಂಗಳೂರಲ್ಲಿ ಪ್ರತಿಭಟನೆಯನ್ನ ಮಾಡ್ತಾರೆ ಈ ಪರಶುರಾಮನ ಮೂರ್ತಿಯನ್ನ ಮರುವಿನ್ಯಾಸ ವಿನ್ಯಾಸ ಮಾಡ್ಬೇಕೆನ್ನುವಂತ ಹೈಕೋರ್ಟ್ ಕೋರ್ಟಿನ ನಿರ್ಧಾರ ಬಂದಾಗ ಉದೇಶ್ ಕುಮಾರ್ ಶೆಟ್ಟಿ ಅವರ ನೇತೃತ್ವದಲ್ಲಿ ಕಾಂಗ್ರೆಸ್ನ ಪುಡಾರಿಗಳು ಅಲ್ಲಿ ಮಣ್ಣನ್ನು ಹಾಕ್ತಾರೆ ಅದೇ ರೀತಿ ನಮ್ಮ ಕಾರ್ಕಳಕ್ಕೆ ಡಿ ಸಿ ಎಂ ಡಿ ಕೆ ಶಿವಕುಮಾರ್ ಬರುವಾಗ ಈ ಪರಶುರಾಮನ ಮೂರ್ತಿಯನ್ನ ನೋಡಿ ಈ ಅರ್ಧ ಪ್ರತಿಮೆ ಹೀಗೆ ಇರಬೇಕು ಮುಂದಿನ ಚುನಾವಣೆವರೆಗೆ ಇದನ್ನ ಕಾರ್ಕಳದಲ್ಲಿ ಮುಂದುವರಿಸಬೇಕಂತ ಹೇಳುವ ಮಾತನ್ನ ಕಾಂಗ್ರೆಸ್ ಪುಡಾರಿಗಳಿಗೆ ಹೇಳ್ತಾರೆ ಇಷ್ಟೆಲ್ಲ ಮಾಡಿದ ಕಾಂಗ್ರೆಸ್ ಇವತ್ತು ಕಾರ್ಕಳದಲ್ಲಿ ಪರಶುರಾಮನ ಮೂರ್ತಿಯನ್ನ ಮಾಡ್ಬೇಕಂತ ಹೇಳುವಂತ ವಾದಕ್ಕೆ ಇಳಿದಿದೆ ನಮ್ಗೆ ಅದರ ಸ್ವಾಗತ ಇದೆ ಬಿಜೆಪಿ ಶಾಸಕರು ಪ್ರಾರಂಭದಿಂದ ಇದನ್ನೇ ಹೇಳ್ತಿದ್ದೇವೆ ಬೈಲೂರಿನ ಜನತೆಗೆ ಆ ಪ್ರವಾಸೋದ್ಯಮಕ್ಕೆ ನೀವು ಅನುವು ಮಾಡಿಕೊಡಿ ಬೈಲೂರಿನಲ್ಲಿ ಪರಶುರಾಮನ ಥೀಮ್ ಪಾರ್ಕ್ ಅನ್ನ ಆದಷ್ಟು ಬೇಗ ಕಾಂಗ್ರೆಸ್ನ ಸರ್ಕಾರ ಇದೆ ಅನುದಾನವನ್ನ ಬಿಡುಗಡೆ ಮಾಡುವ ಮುಖಾಂತರವಾಗಿ ಅದನ್ನು ಸರಿಪಡಿಸಿ ವಾದವನ್ನ ಪ್ರಾರಂಭದಿಂದ ಬಿಜೆಪಿ ಹೋರಾಟ ಮಾಡ್ತಾ ಇದೆ ಈಗ ಕಾಂಗ್ರೆಸ್ ದೊಂದ ನಿಲುವಿನ ಬಗ್ಗೆ ನಮ್ಗೆ ಬಹಳ ನೋವು ಆಗ್ತದೆ ಯಾಕಂತ ಹೇಳಿದ್ರೆ ಜನರ ದಿಕ್ಕನ್ನು ತಪ್ಪಿಸುವಂತ ಕೆಲಸ ಕಾರ್ಕಳದ ಕಾಂಗ್ರೆಸ್ ಮಾಡ್ತಾ ಇದೆ ಇವತ್ತು ಕಾಂಗ್ರೆಸ್ ಕಾಂಗ್ರೆಸ್ನ ಮುನಿಯಾಲ್ ಉದಯ್ ಕುಮಾರ್ ಶೆಟ್ಟಿ ಅವರ ಶಿಷ್ಯ ಕೇಸನ್ನು ಹಾಕಿದ್ದಾನೆ ಒಂದು ಬದಿ ಮುನಿಯಾಳ್ ಉದಯ್ ಕುಮಾರ್ ಶೆಟ್ಟಿ ಅವರು ಪಿಎಲ್ ಅನ್ನು ಹಾಕ್ತಾರೆ ಅಲ್ಲೇ ದುಂಬು ನೀತಿ ಇದೆ ಈಗ ಅವರು ಅವರಿಗೆ ಆಗುದಿಲ್ಲ ಎನ್ನುವ ಮಾತುಗಳನ್ನ ಬಿಜೆಪಿ ವಲಯದಲ್ಲಿ ಹರಿದಾಡ್ತಿದೆ ಯಾಕಂತ ಹೇಳಿದ್ರೆ ಆ ಎರಡು ಕೂಡ ಸ್ಪಷ್ಟತೆ ಬೇಕು ನಮ್ಗೆ ನೀವು ಅದನ್ನ ಪಿ ಎಲ್ ಮುಖಾಂತರವಾಗಿ ಮಾಡ್ತೇವೆ ಅನ್ನೋ ಹೇಳುವವರು ಯಾವಾಗ ಈ ಕೇಸನ್ನು ವಾಪಸ್ ತೆಗಿತೀರಿ ಅದಕ್ಕೆ ಸೂಕ್ತವಾದ ಅನುದಾನವನ್ನ ಕಾಂಗ್ರೆಸ್ ಸರ್ಕಾರ ಯಾವಾಗ ಬಿಡುಗಡೆ ಮಾಡ್ತದೆ ಅದನ್ನ ಹಾಕಿದಂತ ಸಿಒ ತನಿಖೆ ಯಾವಾಗ ಮುಗಿತದೆ ಈ ಎಲ್ಲ ನಮ್ಮ ಇರುವಂತಹ ಗೊಂದಲಗಳಿಗೆ ನೀವು ಆನ್ಸರ್ ಅನ್ನ ಕೊಡಬೇಕು ನಮ್ಮ ಕಾರ್ಯಕರ್ತರು ಪ್ರಾರಂಭದಿಂದ ಕೂಡ ಪರಶುರಾಮ ಥೀಮ್ ಪಾರ್ಕ್ ಗೆ ಆದಾಗ ಅಪಪ್ರಚಾರ ಆದಾಗ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಮೊನ್ನೆ ನಮ್ಮ ಜಿಲ್ಲಾಧ್ಯಕ್ಷರ ತಾಲೂಕು ಅಧ್ಯಕ್ಷರ ನೇತೃತ್ವದಲ್ಲಿ ಬಿಜೆಪಿ ಟೀಮು ಪೊಲೀಸ್ ಸ್ಟೇಷನ್ ಗೆ ಹೋಗಿ ಅಪಪ್ರಚಾರ ಆಗ್ತಾ ಇದೆ ನೋಡುವಂತಹ ಮಾಹಿತಿಯನ್ನು ನೀಡಿದೆ ಆದ್ರೆ ಇವತ್ತು ದುರದೃಷ್ಟಕರವಾಗಿ ಪೊಲೀಸ್ ಇಲಾಖೆ ಕೂಡ ಕಾಂಗ್ರೆಸ್ನ ತಪ್ಪಿ ಮುಷ್ಟಿಯಂತೆ ಕೆಲಸವನ್ನ ಮಾಡ್ತಿದೆ ಯಾರ ಮೇಲೆ ನಾವು ಕೇಸನ್ನು ಕೊಟ್ಟಿದ್ದೇವೆ ಯಾರ ಮೇಲೂ ಕೂಡ ಆಕ್ಷನ್ ಅನ್ನ ಇಷ್ಟವರೆಗೆ ತಗೊಳ್ಳಿಲ್ಲ ಈ ನೀತಿಯನ್ನ ಇಲಾಖೆಯನ್ನ ಹದ್ದುಬತ್ತಲ್ಲಿ ಇಟ್ಟುಕೊಂಡು ಕಾರ್ಕಡದಲ್ಲಿ ಕಾಂಗ್ರೆಸ್ ದುರಾಡಳಿತವನ್ನು ಮಾಡ್ತಾ ಇದೆ ಯಾವುದೇ ಅಭಿವೃದ್ಧಿ ಕಾರ್ಯವನ್ನು ಮಾಡಲಾಗದ ಕಾಂಗ್ರೆಸ್ ಇವತ್ತು ಅಪಪ್ರಚಾರ ಮಾಡುವ ಮುಖಾಂತರವಾಗಿ ಕಾರ್ಕಡದ ಜನರ ದಿಕ್ಕನ್ನು ತಪ್ಪಿಸುವಂತ ಕೆಲಸ ಮಾಡ್ತಾ ಇದೆ ಅದರ ಜೊತೆ ಜೊತೆಗೆ ಬೈಲೂರಿನಲ್ಲಿ ಅಹ್ ಧೊಂದು ರಾಜಕೀಯವನ್ನು ಮಾಡುವ ಮುಖಾಂತರವಾಗಿ ಬೈಲೂರಿನ ಜನರ ಪರಶುರಾಮನ ಶಾಪಕ್ಕೆ ಕಾಂಗ್ರೆಸ್ ಗುರಿಯಾಗಿದೆ ನಮ್ಮ ಆಗ್ರಹ ಇಷ್ಟೇ ಆದಷ್ಟು ಬೇಗ ಪರಶುರಾಮ ಥೀಮ್ ಪಾರ್ಕ್ ಅನ್ನ ಅನುದಾನವನ್ನು ಬಿಡುಗಡೆ ಮಾಡುವ ಮುಖಾಂತರವಾಗಿ ಹಾಕಿದಂತ ಕೇಸುಗಳನ್ನ ತೆರವು ಮಾಡುವ ಮುಖಾಂತರವಾಗಿ ಆ ಪರಶುರಾಮನ ಥೀಮ್ ಪಾರ್ಕ್ ಏನು ಆಗ್ಬೇಕು ಅದನ್ನು ಮಾಡುವಲ್ಲಿ ನೀವು ಸಾಕಾರ ಮಾಡಬೇಕು ಮಾಡದಿದ್ರೆ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟವನ್ನ ರಾಜ್ಯ ಮಟ್ಟದ ಹೋರಾಟವನ್ನ ನಾವು ಮಾಡ್ಲಿಕ್ಕಿದ್ದೇವೆ ಬಿಜೆಪಿಯ ಮುಖಾಂತರವಾಗಿ ನಮ್ಮ ಶಾಸಕರ ನೇತೃತ್ವದ ಮುಖಾಂತರವಾಗಿ ಬೈಲೂರಿನ ಜನತೆಯ ಮುಖಾಂತರವಾಗಿ ನಾವು ಮಾಡ್ಲಿಕ್ಕಿದ್ದೇವೆ ಆ ಬರುವ ಎರಡನೇ ತಾರೀಕು ಇದ್ರ ಬಗ್ಗೆ ರೂಪುರೇಷೆಯನ್ನು ನಾವು ಸಿದ್ಧಪಡಿಸ್ತೇವೆ ಕಾರ್ಕಳದಲ್ಲಿ ಟೂರಿಸಂ ಗೋಸ್ಕರ ಶಾಸಕರು ತಂದಂತಹ ಕನಸಿನ ಏನು ಯೋಜನೆ ಇದೆ ಆ ಯೋಜನೆಯನ್ನ ಆದಷ್ಟು ಬೇಗ ಸರ್ಕಾರಕ್ಕೆ ಒತ್ತಡ ತಂದು ಕಾರ್ಕಳದ ಕಾಂಗ್ರೆಸ್ ನಮ್ಮ ಜೊತೆ ನಿಂತು ಕೆಲಸವನ್ನು ಮಾಡಿ ಇಲ್ಲ ಅಂತ ಹೇಳಿದ್ರೆ ಇದನ್ನ ರಾಜ್ಯ ಮಟ್ಟದಲ್ಲಿ ಪ್ರತಿಭಟನೆಯನ್ನು ಮಾಡಿ ಈ ಕಾಮಗಾರಿಯನ್ನು ಮಾಡುವ ಕೆಲಸವನ್ನ ಮುಂದಿನ ದಿನಗಳಲ್ಲಿ ಬಿಜೆಪಿ ಒಂದು ರೀತಿಯಲ್ಲಿ ಪ್ರವಾಸೋದ್ಯಮಕ್ಕೆ ಹೊಡೆ ಬಿತ್ತು ಇನ್ನೊಂದು ರೀತಿಯಲ್ಲಿ ಜನಸಾಮಾನ್ಯರಿಗೆ ಒಂದು ಈ ಪರಶುರಾಮನ ಬಗ್ಗೆ ಕೆಟ್ಟ ಒಪಿನಿಯನ್ ಅನ್ನು ಸೃಷ್ಟಿಯಾಗಿದೆ ರಾಜ್ಯದಲ್ಲಿ ಮಾತ್ರ ಕಾರ್ಕಳದಲ್ಲಿ ಕೂಡ ಆ ಜನರಿಗೆ ಇದನ್ನ ಮನವರಿಕೆ ಮಾಡುವಂತ ಪ್ರಯತ್ನಗಳು ನಿಮ್ಮ ಬೇಕಾಗಿರುತ್ತೆ ನೋಡಿ ನಾವು ಬೈಲೂರ್ ನಾವು ನಾನು ನಾನು ಎದ್ದಾಗ ನೋಡುವಾಗ ಈಗ ಪರಶುರಾಮನ ಅರ್ಧ ಮಾತ್ರ ಕಾಲು ಕಾಣ್ತಾ ಇದೆ ನಮ್ಗೆ ಬಹಳ ಬೇಸರ ಆಗುತ್ತೆ ಬಿಜೆಪಿ ಹಿಂದುತ್ವದ ಮುಖಾಂತರವಾಗಿ ಆ ಮೇಲೆ ಬಂದಂತ ಪಕ್ಷ ಹಿಂದುತ್ವದ ಜೊತೆಯಾಗಿ ರಾಷ್ಟ್ರೀಯ ವಿಚಾರದ ಜೊತೆಗೆ ಬಂದ ಪಕ್ಷ ಈಗ ಕಾರ್ಕಳದಲ್ಲಿ ಕಾಂಗ್ರೆಸ್ ಬಂದ ಮೇಲೆ ದೇವರಿಗೆ ಅವಮಾನ ಮಾಡುವಂತ ಕೆಲಸವನ್ನ ಪರಶರಾಮನೆಗೆ ಅವಮಾನ ಮಾಡುವಂತ ಕೆಲಸವನ್ನ ಕಾರ್ಕಳದ ಕಾಂಗ್ರೆಸ್ ಮಾಡ್ತಾ ಇದೆ ನಮ್ಮ ಆಗ್ರಹ ಇಷ್ಟೇ ಪರಶುರಾಮ ಥೀಮ್ ಪಾರ್ಕಿಗೆ ಶಾಸಕರ ನೇತೃತ್ವದಲ್ಲಿ ಹದಿನಾಲ್ಕು ಕೋಟಿ ಅನುದಾನವನ್ನು ಬಿಡುಗಡೆ ಮಾಡಿ ಕಾಮಗಾರಿಯಾಗಿದೆ ಆಗಿದೆ ಈಗ ಪರಶುರಾಮನ ಥೀಮ್ ಅಲ್ಲಿ ಅರ್ಧ ಕಾಲು ಇದೆ ಅಲ್ಲಿ ಮಾಡಿದಂತಹ ಥೀಮ್ ಪಾರ್ಕ್ ಕೂಡ ಹಾಳಾಗ್ತಾ ಬಂದಿದೆ ಎರಡು ವರ್ಷದಿಂದ ಅದು ಬಂದ್ ಆಗಿದೆ ಅದರ ವ್ಯವಸ್ಥೆ ಮಾಡುವವರಿಲ್ಲ ಅದು ಹಾಳಾಗ್ತಾ ಇದೆ ನಾವು ಹೇಳುವಂತದ್ದು ಇಷ್ಟೇ ಅದನ್ನ ಆದಷ್ಟು ಬೇಗ ಪುನರ್ ನಿರ್ಮಾಣ ಮಾಡಬೇಕು ಪರಶುರಾಮನ ಶಾಪದಿಂದ ಕಾಂಗ್ರೆಸ್ ಮುಕ್ತ ಆಗ್ಬೇಕು ಆ ಪರಶ್ರಾಮನ ಶಾಪ ಖಾಲಿ ಕಾಂಗ್ರೆಸ್ಗೆ ಮಾತ್ರ ಅಲ್ಲ ಈಗ ನಮ್ಗೆ ಹೆದರಿಕೆ ಆಗ್ತದೆ ಬೈಲೂರಿನ ಜನಕ್ಕೂ ಕೂಡ ಪರಶ್ರಾಮನ ಶಾಪ ತರ್ತಿದೆ ಅಂತ ಹೆದರಿಕೆ ಆಗ್ತಾ ಇದೆ ಹಾಗಾಗಿ ನಾವು ಬೈಲೂರಿನ ಜನತೆ ಬಹಳ ಎಚ್ಚರಿಕೆಯಿಂದ ಅವರಿಗೆ ಹೇಳಿಕೆಯನ್ನು ಕೊಡ್ತಾ ಇದ್ದೇವೆ ಇದನ್ನ ಆದಷ್ಟು ಬೇಗವಾಗಿ ನೀವು ಮಾಡ್ಬೇಕು ಮತ್ತೆ ಪ್ರಾರಂಭದಿಂದ ಕಾಂಗ್ರೆಸ್ ಹೇಳ್ತಾ ಬಂದದ್ದು ಫೈಬರ್ನ ಪ್ರತಿಮೆ ಅಂತ ಬಟ್ ಈಗ ಮೊನ್ನೆ ಚಾರ್ಜ್ ಶೀಟ್ ಹಾಕಿದ್ದಾರೆ ನ ಪ್ರತಿಮೆ ಅಲ್ಲ ಅಂತ ಹೇಳುವಂತ ವಾದವನ್ನ ಚಾರ್ಜ್ ಶೀಟ್ ಮುಖಾಂತರವಾಗಿ ಪೊಲೀಸ್ ಇಲಾಖೆ ಕೋಟಿಗೆ ಹಾಕಿದೆ ಹಾಗಾಗಿ ಅವರ ಸುಳ್ಳು ಏನಿದೆ ಅದು ಕಳಚಿ ಬಿದ್ದಿದೆ ಅದನ್ನ ಆದಷ್ಟು ಬೇಗ ಮಾಡ್ಬೇಕಂತ ನಮ್ಮ ವಾದ ಒಬ್ಬ ಜನನಾಯಕ ಆಗ್ಲಿಕ್ಕೆ ಹೊರಟವನು ಯಾವಾಗಲೂ ತನ್ನ ಕ್ಷೇತ್ರಕ್ಕೆ ಮಂತ್ರಿಗಳು ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಬಂದಂತ ಸಂದರ್ಭದಲ್ಲಿ ಅನುದಾನ ಕೇಳ್ತಾರೆ ಕ್ಷೇತ್ರಕ್ಕೆ ಅನುದಾನ ಬೇಕು ಕೋಣಿ ಕೊಡಿ ಅಂತೇಳಿ ಒಬ್ಬ ಕಾರ್ಕದ ಬಗ್ಗೆ ಪ್ರೀತಿ ಇದ್ರೆ ಈ ಮನಕ್ಕೆ ಏನ್ ಮಾಡಿದೆ ಅಂತಂದ್ರೆ ಉಪ ಮುಖ್ಯಮಂತ್ರಿ ಬಂದಂತ ಸಂದರ್ಭದಲ್ಲಿ ಆ ಅರ್ಧ ಮೂರ್ತಿಯನ್ನು ತೋರಿಸಿ ಅಪಾಯ ಮಾಡಿದ್ರು ನೆಗಾಡ್ಕೊಂಡಿದ್ದು ಇದ್ರ ಇವರು ಆ ನಂತರ ಅದೇ ಉಪಮುಖ್ಯಮಂತ್ರಿಗಳ ಹತ್ರ ಇವರೇರು ಹಾಳಾದ್ರು ಅವ್ರದೇ ಉಪಮುಖ್ಯಮಂತ್ರಿಗಳು ಅವರನ್ನು ಮಾಡಿದ್ರು ಅವ್ರ ಏನ್ ಹೇಳಿದ್ರು ನಮ್ಗೆ ಇದು ಚುನಾವಣೆ ವಸ್ತು ನಾಲ್ಕಿನವರೆಗೆ ನನ್ನ ಉಪ ಈ ಮೂರ್ತಿಯನ್ನ ನಾವು ಹೀಗೆ ಬಿಡಬೇಕು ಇದೇ ನಮ್ಗೆ ಚುನಾವಣಾ ವಸ್ತು ಆಗ್ಬೇಕು ಅನ್ನುವಂತ ಒಂದು ದುಷ್ಟ ಮಾತನವರು ಅವರ ಬಾಯಿಂದ ಇವರು ಹೇಳ್ತಿದ್ರು ನಿಖರ ಸುದ್ದಿ ಸದಭಿರುಚಿಯ ಕಾರ್ಯಕ್ರಮ ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್ ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ